ಓ, ನನ್ನ ಕುಪ್ಪಿ ಏನೋ ಬಂದಿದ್ದಾರೆ.
ಚಂದ್ರು.
ಈ ಸೈಡ್ ಸರ್, ಏ ಬ್ರೋ, ಕ್ಯಾಮ್ರಾ.
ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ತೇ ನಮೋ ನಮಃ.
ಇವತ್ತು ಕೌಂತೇಯ ಚಿತ್ರದ ಮುಹೂರ್ತ ಮತ್ತು ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೇನೆ. ಈ ಚಿತ್ರದ ಹೆಸರು ಕೌಂತೇಯ. ಈ ಚಿತ್ರ ಮುಂದಿನ ತಿಂಗಳಿಂದ ಆರಂಭಗೊಳ್ತಾ ಇದೆ, ಶೂಟಿಂಗ್ ಶುರುವಾಗ್ತಾ ಇದೆ. ಚಿತ್ರಕ್ಕೆ ಶುಭವಾಗಲಿ. ಚಂದ್ರಹಾಸ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಸುರೇಶ್ ಕುಮಾರ್ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆಲ್ the very best, ಎಲ್ರಿಗೂ ಒಳ್ಳೆಯದಾಗಲಿ. ಒಂದು ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ, ಕೇಂದ್ರ ಪಾತ್ರ, ಈ ಕಥೆಯ ಕೇಂದ್ರ ಪಾತ್ರ. ಇವತ್ತೇ ಎಲ್ಲ ಹೇಳ್ಬಿಟ್ರೆ ಕಥೆನೇ ಹೇಳ್ದಂಗಾಗುತ್ತೆ, ಹಾಗಾಗಿ ಇಷ್ಟು ಮಾತ್ರ ಹೇಳಿ.
ಮೇಜರ್ ಆಗಿ achyuth Kumar ಇನ್ನಂತಿದೆ.
achyuth Kumar ಇನ್ನಂದ್ರೆ achyuth Kumar ಇದ್ದಾರೆ ಅಂತ.
ಇದಾರೆ ಅಂತ ಆ ಇನ್ನನ್ನೋ ವರ್ಡ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇವಾಗ ಅಂತ. ಅದು ಒಪ್ಕೊಳ್ಳೋಷ್ಟು ಈಸಿ ಅಲ್ಲ. ಅದ್ರಲ್ಲೇನೋ ಬೇರೆ ಒಂದು ವಿಶೇಷ ಇರುತ್ತೆ ಅಂತ ನಮ್ಮ ಅನಿಸಿಕೆ.
ಇಲ್ಲ, ಇದು ಒಬ್ಬ ರಿಟೈರ್ಮೆಂಟ್ಗೆ ಬಂದಿರುವಂಥ ಒಬ್ಬ ಇನ್ಸ್ಪೆಕ್ಟ್ರು, ಡಿಪಾರ್ಟ್ಮೆಂಟಲ್ಲಿ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಇನ್ಸ್ಪೆಕ್ಟ್ರು. ಅವನ ಕಡೆಯ ದಿನಗಳನ್ನು, ಅವನಿಗೆ ಎದುರಾಗುವ ಸವಾಲುಗಳನ್ನು ಅವನು ಹೆಂಗೆ ಎದುರಿಸ್ತಾನೆ ಅನ್ನೋದು ಈ ಚಿತ್ರದ ಒಂದು ಎಳೆ. ಇದಕ್ಕಿಂತ ಹೆಚ್ಚಿಗೆ ಹೇಳಿದ್ರೆ ನಾನು ಇಡೀ ಕತೆ ರಿವೀಲ್ ಮಾಡಬೇಕಾಗತ್ತೆ. ಹಾಗಾಗಿ ಇಷ್ಟು ಮಾತ್ರ ಸಾಕು ಅಂತ ಅನ್ಕೋತೀನಿ.
ಇನ್ಸ್ಪೆಕ್ಟರ್ ಪಾತ್ರ ಸ್ವಲ್ಪ ಫಿಟ್ನೆಸ್ ಆ ಥರ ಏನಾದರೂ ಮಾಡ್ತಾರಾ?
ಇನ್ಸ್ಪೆಕ್ಟ್ರು ನಾನು ಫಿಟ್ಟಾಗಿ ಕಾಣೋದು,
ಇದೆಯಾ ಸರ್?
ಅವನು ರಿಟೈರ್ಮೆಂಟಿಗೆ ಬಂದಿರುವ ಇನ್ಸ್ಪೆಕ್ಟರ್ ಥರ ಕಾಣ್ತಾನೆ.
ರಿಟೈರ್ಮೆಂಟ್ ಅದಕ್ಕಿಂತ ಜಾಸ್ತಿ ಫಿಟ್ ಆಗಿರಲ್ಲ ಅದು.
ಇರ್ತಾರಲ್ಲ ಸುಮಾರು ಜನ ಡಿಪಾರ್ಟ್ಮೆಂಟಲ್ಲೆಲ್ಲ ಫಿಟ್ ಆಗಿರೋರು ಇದಾರಲ್ಲ. ಸೊ ನಾವು ಅವ್ರು ನೋಡಿ ನಾವು ಹೀಗಿರ್ಬೇಕು ಅಂತ ಹಾಗೆ ಇದೀವಿ ಅಷ್ಟೇ.
ವ್ಯವಸ್ಥೆ ವಿರುದ್ಧ ಏನಾದರೂ, ವ್ಯವಸ್ಥೆ ವಿರುದ್ಧ ಏನಾದರೂ ಹೋರಾಟ ಆ ಥರದ್ದು ಏನಾದರೂ ಡಿಪಾರ್ಟ್ಮೆಂಟ್ ಆ ಥರದ್ದು ಏನಾದರೂ ಇರುತ್ತಾ?
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಅದು ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಥರದ ಕಥೆ ಅಲ್ಲ, ಒಂದು ಕೇಸಿನ ಸುತ್ತ ನಡೆಯುವಂಥ ಕಥೆ.
ಯಾವ ಕಾಲಘಟ್ಟದ ಸ್ಟೋರಿ?
ಕಾಂಟೆಂಪ್ರರಿ ಫಿಲ್ಮ್, ಈಗಿನ ಕಾಲವೇ, ಪೀರಿಯಡ್ ಏನಲ್ಲ.
ಅಪರಿಚಿತ ಪೋಸ್ಟರ್ ಮುಂದೆಗಡೆ
ಅದು ನೀವು ಡೈರೆಕ್ಟರ್ನ ಕೇಳಬೇಕು. ಆ ಡಿಸೈನ್ ಆಸ್ಪೆಕ್ಟ್ ಸ್ವಲ್ಪ ನಮಗೆ ಅರ್ಥ ಆಗೋದಿಲ್ಲ.
ಮತ್ತೆ ಅಟ್ ಪ್ರೆಸೆಂಟ್ ಈಗ ಗೊತ್ತಿದೆ.
ನಮಸ್ಕಾರ. ಮೊದಲನೇದಾಗಿ ಎಷ್ಟು ಜನ ಈ ಶುಭಾರಂಭಕ್ಕೆ ಬಂದಿದ್ದಕ್ಕೆ thank you.
ಅಯ್ಯೋ ಹಿಡ್ಕಣ್ಣ.
ಹಾಗೆ ನಾವು ಆರ್ಟಿಸ್ಟ್ ಆದಮೇಲೆ ಒಂದು ಮುಹೂರ್ತದ ದಿನ ಮತ್ತು ರಿಲೀಸ್ ದಿನ, ಈ ಎರಡು ಒಂಥರ ತುಂಬ ಸ್ಪೆಷಲ್ ದಿನ. ಸೊ ಇವತ್ತೊಂಥರ ಹೊಸ ಆರಂಭ ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಚಂದ್ರಹಾಸ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ sir, and Suresh sir produce ಮಾಡ್ತಿದ್ದಾರೆ. ಸೊ ಈ ಕತೆ ನನಗೆ ಬಂದಾಗ ಆ್ಯಕ್ಚುಲಿ ತುಂಬ ಎಕ್ಸೈಟ್ ಆಯಿತು, because ಒಂದು ಆರ್ಟಿಸ್ಟಿಕ್ ಸೈಡ್ ಆಫ್ ಮೀನ ಒಂದು ಈ ಕಥೆಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟ ಆಯಿತು. ಆ್ಯಂಡ್ ಅಚ್ಯುತ್ ಸರ್ ಮಗಳ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಒಂದು ಈ ಅಪ್ಪ ಮಗಳದೊಂದು ಜರ್ನಿ ಸಿನಿಮಾದಲ್ಲಿದೆ. ಆ್ಯಂಡ್ ತುಂಬ ಒಂದು powerful and bold energetic character. So ತುಂಬ ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ಟು ಪ್ಲೇ, ಆ್ಯಂಡ್ ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ಎಕ್ಸೈಟ್ ಆಗಿದ್ದೀನಿ ಅದನ್ನು ಯಾವ ಥರ ಪ್ಲೇ ಮಾಡ್ತೀನಿ. ಸೊ ಆ ಒಂದು ಜರ್ನಿಲಿದ್ದೀನಿ.
ಬನ್ನಿ ಬನ್ನಿ. ಪಾತ್ರಕ್ಕೆ ಏನಾದ್ರು ಸ್ಪೆಸಿಫಿಕ್ ಆಗಿ ಒಂದು ಸಿದ್ಧತೆ, ಪ್ರಿಪರೇಷನ್ಸ್, ಮೆಂಟಲಿ, ಫಿಸಿಕಲಿ ಅಂತ ಏನಾದ್ರು?
ಅಂದರೆ ಪಾತ್ರದ ಇನ್ಸ್ಪಿರೇಷನ್ ನೀವುಗಳೇ, ಯಾಕಂದರೆ ನನ್ನ ಪಾತ್ರ ಬಂದು ರಿಪೋರ್ಟರ್ ಪಾತ್ರ ಆಗಿ ಫಸ್ಟ್ ಟೈಮ್ I playing ಒಂದು ಈ ಜರ್ನಿಲಿ. ಸೊ ನೀವುಗಳನ್ನೇ ಇನ್ಸ್ಪಿರೇಷನ್ ತಗೊಂಡು ನೀವು ಯಾವ ಥರ ಇರ್ತೀರ ಅದನ್ನ ನೋಡಿಕೊಂಡು ಮಾಡೋಣ. Thank you.
ತಂದೆ ರಿಟೈರ್ಡ್ ದುಡ್ಡುಗೋಸ್ಕರ ಏನಾದ್ರು ಫೈಟ್ ಮಾಡೋಂಗಿಲ್ಲ.
ಅದು ಗೊತ್ತಿಲ್ಲ ಸರ್. ಅಂದರೆ ಒಂದು ಅಪ್ಪ ಮಗಳದ್ದು ಒಂದು ಸ್ಟೋರಿ ಜರ್ನಿ ನನ್ನ ಪಾತ್ರ ಇದೆ. ಒಂದು ಕ್ರೈಮ್ ಥ್ರಿಲ್ಲರ್ ಸ್ವಲ್ಪ ಎಮೋಷ್ನಲ್ ಜರ್ನಿ ಇದೆ.
ಸೆಂಟಿಮೆಂಟ್.
ನಿಮಗೆ ಪೇರು ಆ ಥರ ಏನಾದ್ರು ಇದೆ?
ಪೇರಿಲ್ಲ, ಅಂದರೆ ಅಪ್ಪ ಮಗಳದ್ದೇ ಒಂದು ಜರ್ನಿ. ನನಗೆ ಪೇರಿಲ್ಲ, ಮೋಸ್ಟ್ಲಿ ಅಪ್ಪಗೂ ಪೇರಿಲ್ಲ.
ಭಾಳ ಲಾಸ್ ಐತೆ. ಸಾಂಗ್ ಬಂದಿಲ್ಲ ಅಂದ್ರೆ
ಸಾಂಗ್ ಇದೆ, ಅದು ನಮ್ಮ ಡೈರೆಕ್ಟರ್ ಸರ್ ಹೇಳ್ತಾರೆ ಎಷ್ಟು ಸಾಂಗ್ಸ್ ಬರುತ್ತೆ ಅಂತ. Thank you sir.
ಏ ಅಪ್ಪು ಅಪ್ಪು.
Thank you.
ಮುಂದೆ.
ಈ ಕಡೆ ಬಂದ್ಬಿಡಿ ಇವ್ರೆ.
ಸರ್, ಸ್ವಲ್ಪ ಸೆಂಟ್ರಿಗೆ ಬನ್ನಿ, ಇನ್ನೊಂದು ಸ್ವಲ್ಪ. ಹಾಂ, ಓಕೆ ಸರ್.
ಸರ್ ಸ್ಟಿಲ್ಲಣ್ಣ, ನೀನು ಸ್ವಲ್ಪ ಕುತ್ಕೊಂಬೋಣ.
ಅದು ಫೋನು.
Mahakali Picture presents Kountheya movie Muhurtha Kannada.
So cinema title Kaunteya ಅಂತೇಳಿ. ಕೌಂತೇಯ ಅಂದರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಕುಂತಿ ಪುತ್ರ ಅಂತ. ಈ ಚಿತ್ರದ ಹೀರೋ achyuth Kumar ಸರ್. ಸೊ ಅದಕ್ಕೆ ಈಕ್ವಲ್ ಕ್ಯಾರೆಕ್ಟರ್ ಮಗಳ ಕ್ಯಾರೆಕ್ಟರ್ ಒಂದು ಬರುತ್ತೆ, ಅದು sharanya shetty ಮಾಡ್ತಿದ್ದಾರೆ. ಅದು ಕ್ರೈಮ್ ಬ್ಯೂರೋ ಹೆಡ್ ಈ ಸಿನಿಮಾ.
ಹಾಂ sharanya shetty ಅವರು ಕ್ರೈಮ್ ಬ್ಯೂರೋ ಹೆಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಇವತ್ತು ಮುಹೂರ್ತ ನಿಮಗೆಲ್ಲ
ದುರ್ಯೋಧನದ ಇನ್ನೊಂದು ಹೆಸರು ಕೌಂತೇಯ ಅಂತ ಇದ್ದಿತ್ತಲ್ಲ, ಕರ್ಣನ್ಗ ಅಲ್ಲ? ಡಿಸ್ಕಷನ್ ನಮ್ಮ ಮನೆ ಮುಂದೆ. ಯಾಕಂದ್ರೆ ನಾವು ಅವಾಗ ಚಿಕ್ಕಮಗಳೂರು ಶೂಟಿಂಗ್ ಹೋಗ್ತಾ ಇದ್ದಾಗ ಅವಾಗ ಇದು ಅದು ಪ್ಲಾಂಟರ್ಸ್ ಕೋರ್ಟ್ ಅಂತ ಇದೆಯಲ್ಲ, earlier that name was Kountheya ಅಂತ ಇದ್ದಿದ್ದು ಅವಾಗ. ಅವಾಗೆಲ್ಲ ನಮ್ಮ ವಿಷ್ಣು ಸರ್, ಶಂಕರ್ನಾಗ್, ಅಂಬರೀಶ್, ನಾನು ಎಲ್ಲ ಬಂದಾಗ ಅದು ಚಿಕ್ಕಮಗಳೂರಿನ ಸ್ವಲ್ಪ ಔಟ್ಸ್ಕರ್ಟ್ಸ್ ಅಲ್ಲಿ ಇತ್ತು ಅದು, ಪಬ್ಲಿಕ್ ಯಾರು ಡಿಸ್ಟರ್ಬ್ ಆಗಬಾರ್ದು. So that was named as a Kountheya hotel ಅಂತ. After that it was renamed as Planters Court ಅಂತ. ಸೊ ಅದು ನಂಗೆ ಜ್ಞಾಪಕ ಬರುತ್ತೆ, ಅದು ಹೇಳ್ದೆ ನಾನು.
ಮಾತಾಡ್ತೀವಿ.
ಯಾ ಯಾ ಹಾಂ, ಗೊತ್ತಿಲ್ಲ.
ಹಾಂ ಸರ್, ಕ್ಯಾರೆಕ್ಟರ್ ಪ್ಲೇ ಮಾಡೋದು, ಕ್ಯಾರೆಕ್ಟರ್ ಪ್ಲೇ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಹೇಳ್ತೀನಿ ಡೆಫಿನೆಟಾಗಿ. ಸೊ ಒಂದು ಒಳ್ಳೆ ಆರ್ಟಿಸ್ಟ್ನ ಪ್ಲಾನಿಂಗ್. ಇಲ್ಲ ಇಲ್ಲ ಸರ್, ಎರಡೂ ಈಕ್ವಲ್ ಆಗೋದು.
ಆ ಕ್ಯಾರೆಕ್ಟರ್ ಯಾರು ಅಂತ ಫೈನಲ್ ಮಾಡಿದ್ರೆ
ಇನ್ನೂ ಫೈನಲ್ ಆಗಿಲ್ಲ, ಮಾಡ್ತಾ ಇದ್ದೀವಿ, ಫೈನಲ್ ಆಗಬೇಕು. ಆರ್ಟಿಸ್ಟ್ ಯಾರು ಅಂತ ಇನ್ನೂ ಫೈನಲ್ ಆಗಿಲ್ಲ.
ಯಾರಾದ್ರೂ ಇದಾರೆ ಸರ್ ಇಂಥವ್ರು
ಇಲ್ಲ, ಮಾತುಕತೆ ಆಗಿಲ್ಲ. ಸೊ ನೇಮ್ ಬೇಡ ಅಂತ ಅಷ್ಟೇ.
ಯಾಕೆ ಆ ಟೈಟಲ್?
ಕೌಂತೆಯನ ಅದೇ ಹೇಳಿದ್ನಲ್ಲ ಸರ್, ಇವಾಗ ಅದನ್ನ ಹೇಳ್ತಾ ಹೋದ್ರೆ ಫುಲ್ ಕತೆ ಹೇಳ್ಬೇಕಾಗುತ್ತೆ.
ಸರ್, ಈಗ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರಿ. ಸೊ ಇನ್ಸ್ಪೆಕ್ಟರ್ ಅವರು ಭೇದಿಸಿರುವಂತ ಎಲ್ಲ ಕೇಸ್ಗಳನ್ನ ಈ ಸಿನಿಮಾದಲ್ಲಿ ಇದೆಯಾ?
ಖಂಡಿತವಾಗ್ಲೂ ಇಲ್ಲ ಸರ್. ಈ ಸಿನಿಮಾದಲ್ಲಿರೋದು ಇಲ್ಲಿ ಏನು ನಾನು ಕೀ ಪಾಯಿಂಟ್ ಅಂತ ಏನು ತಗೊಂಡಿದ್ದೀನಿ, ಅದಕ್ಕೊಂದು ವರ್ಡ್ ಇದೆ, ಆ ಪದನೇ ಗೊತ್ತಿಲ್ಲದಿರೋ ಒಂದು ಕ್ಯಾರೆಕ್ಟರ್ ಇದೆ, ಯಾರು ಅಚ್ಯುತ್ ಸರ್ ಕ್ಯಾರೆಕ್ಟರ್. ಸೊ ಆ ಹೆಸರು ಹೇಳಿದ್ರೆ ಏನಿದು ಅಂತ ಕೇಳುವಂಥದ್ದು. ಸೊ ಆ ಕ್ಯಾರೆಕ್ಟರ್ ಅದನ್ನು ಹೇಗೆ ಭೇದಿಸುತ್ತೆ ಅನ್ನೋದು ಸಿನಿಮಾ.
ನಿಮ್ಮ ಹಿನ್ನೆಲೆ, ಪರಿಚಯ ಮತ್ತು ಈ ಸಿನಿಮಾ ಮಾಡ್ತಿದ್ರ ಬಗ್ಗೆ ಎರಡು ಮಾತು.
ಸರ್, ಮೊದಲನೇದಾಗಿ ತಮಗೆಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಇದು ಆ್ಯಕ್ಚುಲಿ ನಮ್ಮ ಚಂದ್ರ ಅವರು ನನಗೆ ತುಂಬ ಪರಿಚಿತರವರು ಮೊದಲಿನಿಂದನೂ. ಈ ಥರ ಒಂದು ಸಿನಿಮಾ ಮಾಡೋಣ ಅಂತೇಳಿ, ಒಂದು ಒಳ್ಳೆ ಕತೆ ಇದೆ ಸರ್, ಮಾಡೋಣ ಅಂತೇಳಿ. ಹಂಗಾಗಿ ಆ ಕಥೆಯೆಲ್ಲ ಕೇಳಿದಾಗ ನಾನು ಒಂದು ಸ್ವಲ್ಪ ಇಂಪ್ರೆಸ್ ಆಗಿ, ನಾನು ಫಸ್ಟ್ ಕೇಳಿದ್ದೆ ಹೀರೋ ಯಾರು ಅಂತ ಹೇಳಿದಾಗ ಇದರಲ್ಲಿ ಅಚ್ಯುತ್ ಸರ್ ಅಂತ. ಯಾಕಂದರೆ ಅವರೆಲ್ಲ ವಿಭಿನ್ನವಾದ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ, ಅದಕ್ಕೆ ಇದರಲ್ಲಿ ಅಚ್ಯುತ್ ಸರ್ದು ಒಂದು ಹೀರೋ ಪಾತ್ರ ಬರುತ್ತೆ. ಹಂಗಾಗಿ ನಾನು ಒಪ್ಕೊಂಡು, ಕಥೆನೂ ತುಂಬ ಚೆನ್ನಾಗಿ, ತುಂಬ ಒಂಥರ ವಿಭಿನ್ನವಾಗಿರೋ ಕತೆ ಇರೋದ್ರಿಂದ ನಾನು ಅದಕ್ಕೆ ಒಪ್ಕೊಂಡು ಇದನ್ನು ಮಾಡ್ತೇನೆ
ನಿಮ್ಮ ಹಿನ್ನೆಲೆ ಸರ್, ನೀವು
ಸರ್. ನಾನು ಆ್ಯಕ್ಚುಲಿ ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ ಮುಂಚೆ. ಆಮೇಲೆ ಅದು ಸುಮಾರು ಒಂದು 20-25 ವರ್ಷ ಮಾಡಿದೆ. ಆಮೇಲೆ ಸರ್ ನಂದು ಸ್ವಂತ ಓನ್ ಬಿಸ್ನೆಸ್ ಮಾಡಿದೆ. ಅದಾದಮೇಲೆ ನನಗೆ ಈ ಸಿನಿಮಾ ರಂಗದ್ದು ಸ್ವಲ್ಪ ಒಲವಿತ್ತು. ಮುಂಚೆಯಿಂದನೂ ಸಿನಿಮಾ ಮಾಡಬೇಕು ಅಂತೇಳಿ, ಸಿನಿಮಾ ಆಮೇಲೆ ಕಿರುತೆರೆ ಇದು ಸೀರಿಯಲ್ಸ್ ಏನಾದರೂ ಮಾಡೋಣ ಅಂತೇಳಿ. ಹಂಗಾಗಿ ಆ ಒಂದು ಇದರಲ್ಲಿ ನನಗೆ ಚಂದ್ರು ಸರ್ ಪರಿಚಯ ಆಗಿ ನಮ್ಮ ಒಂದು ಫ್ರೆಂಡ್ಶಿಪ್ಪು ಈ ಒಂದು ಅವ್ರ ಕತೆ ಹೇಳಿದಾಗ ಆ ಕತೆನೂ ಹೇಳ್ದಲ್ಲ ತಮಗೆಲ್ಲರಿಗೂ, ಅದೊಂದು ವಿಭಿನ್ನವಾಗಿದ್ದರಿಂದ ಮಾಡೋಣ ಅಂತೇಳಿ ಒಪ್ಕೊಂಡಿದ್ದೆ.
ನಿರ್ಮಾಣ ಮಾಡೋ ಆಸೆ ಇತ್ತು, ಹೀರೋ ಆಗ್ಬೇಕು.
ಸರ್, ಹೀರೋ ಅಲ್ಲ, ಹೀರೋ ಆಸೆ, ಹೀರೋ ಆಗೋ ಆಸೆ ಎಲ್ಲ ಹೋಯ್ತು ಸರ್.
ಯಾಕಂದ್ರೆ ದುಡ್ಡಿದ್ದವರೆಲ್ಲ ಈಗ ಹೀರೋಗಳಾಗ್ಬಿಡ್ತಾರೆ.
ಹೇಳಿ ಸರ್, ಅವಕಾಶ ಬಂದ್ರೆ ದೇವ್ರ ಕಂಡ್ಬಿಟ್ರೆ ಯಾರು ಏನ್ ಬೇಕಾದ್ರೆ ಆಗ್ಬೋದು ಇಂಡಸ್ಟ್ರಿನಲ್ಲಿ ಅಂತ.
ಯಾಕಂದ್ರೆ ಈ ಚಿತ್ರದಲ್ಲಿ ಹೀರೋಯಿನ್ ಹೀರೋ ಇಲ್ಲ, ಹೀರೋಗೆ ಹೀರೋಯಿನ್ ಇಲ್ಲ, ಹಂಗಾಗಿ ಏನು ಇಲ್ಲ ಅಂತ ಮಾಡ್ತಾ ಇಲ್ವಾ ಅಂತ.
ಅದಕ್ಕೋಸ್ಕರ
ಏ ಎಲ್ಲ ಇದೆಯಪ್ಪ, ನೀನ್ ಏನಿಲ್ಲ ಅಂದ್ಬಿಟ್ರೆ ಬೇರೆ ಅರ್ಥ ಆಗುತ್ತೆ ಸುಮ್ಮನೆ.
ಆ ಥರ ಎಲ್ಲ ಏನಿಲ್ಲ.
ವಿಶ್ ಮಾಡಕ್ ಬಂದಿದ್ರಿ ಪಾಪ, ಹೊಸಬ್ರಿಗೆ ವಿಶ್ ಮಾಡಕ್ ಬಂದಿದ್ರಿ, ಕ್ಲಾಪ್ ಮಾಡಿದ್ರಿ.
ಹೇಳಿ ಸರ್. ಸರ್ ಹೌದು ಸರ್, ಹೌದು.
ಸೊ ನೀವೇ ಟೈಟ್ಲ್ ಬಗ್ಗೆ ಒಂದಷ್ಟು ಚರ್ಚೆ ಆಯ್ತು ಈಗ.
ಇಲ್ಲ ನನಗೆ ಇಲ್ಲ, ನಾನು ಫೋನ್ ಮಾಡ್ಬಿಟ್ಟು ಬಂದ್ರು ಅವರು. ಸೊ ಪ್ರೊಡ್ಯೂಸರ್, ಡೈರೆಕ್ಟರ್, DOP ಏನೋ ಬಂದ್ರು ಮನೆಗೆ. ಅವಾಗ ನಾನು ಕೌಂತೇಯ ಅಂತ ಟೈಟ್ಲ್ ಬಂದಾಗ ಒಂದು 2 ನಿಮಿಷ ಅಷ್ಟೇ ನಾನು ಮನೇಲಿ ಟೀ ಕುಡ್ಕೊಂಡಿದ್ದೆ. ಆಮೇಲೆ ನಾನು ಕೇಳಿದೆ, ಡೈರೆಕ್ಟರ್ ಸ್ವಲ್ಪ ತಪ್ಪು ತಿಳ್ಕೊಬೇಡಿ, ನಂಗೆ ಗೊತ್ತಿಲ್ಲ if I'm right or wrong ಗೊತ್ತಿಲ್ಲ ನನಗೆ. Kountheya that name it refers to ಯಾರು? ನನ್ಗೆ ಮೊದಲು ನಾನು ತಿಳ್ಕೊಂಡಾಗ ದುರ್ಯೋಧನಗೆ ಇನ್ನೊಂದು ಮತ್ತೊಂದು ಹೆಸರು ಇದ್ದಿದ್ದು ಅಂತ ನಾನು ಅನ್ಕೊಂಡಿದ್ದೆ. ಇವರೆಲ್ಲ ಕರ್ಣನಿಗೆ ಬಂದು ಇನ್ನೊಂದು ಕುಂತಿ ಪುತ್ರ ಅಂತಿದ್ರು, ಇನ್ನೊಂದೆಲ್ಲ ಇದು ಮಾಡೋರು. ನಮ್ಗೆ ಗೊತ್ತಿರೋ ಪ್ರಕಾರ ಇದೆ ಅದು. ಸ್ವಲ್ಪ ಜಸ್ಟಿಫಿಕೇಶನ್ ಅದು ಗೊತ್ತಿಲ್ಲ ಡೈರೆಕ್ಟರ್, ಸ್ವಲ್ಪ ನೀವು ತಿಳ್ಕೊಳ್ಳಿ.
ಕುಂತಿಯ ಮಗ ಅಂತಾನೆ ಅದನ್ನ
ಹಾಂ, ಅದಕ್ಕೇನ. ಸೊ ಅದಕ್ಕೆ ಕೌಂತೇಯ ಅಂತ ಬಂದಾಗ ಹೇಳಿದೆ, ಬಟ್ ಅದಕ್ಕೆ ನಿಮ್ಮನ್ನು ಓಪನ್ ನಾನು ಕೇಳಿದ್ದೇನೆ, ಕ್ಲಾರಿಫೈ ಅಂತ ಅಷ್ಟೇ.
ಸರ್, ನೀವು ರಾಜಕೀಯವಾಗೂ ಗುರುತಿಸ್ಕೊಂಡಿದ್ರಿ, ಸಿನಿಮಾ ರಂಗದಲ್ಲಂತೂ ನೀವು ತುಂಬಾ ಸ್ಟಾರ್ ಆಗಿದ್ದೀರಿ. ಈಗ ಕಮಲ್ ಹಾಸನ್ ಅವ್ರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ.
ಹೌದೌದು
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನನಗೆ ಯಾಕಂದ್ರೆ ನನಗೆ ಸುಮ್ಮನೆ ಕಾಂಟ್ರವರ್ಸಿ ಬೇಡ. ಯಾಕಂದ್ರೆ ನಾನು ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ Kamal sir no doubt is hats off, very good artist, ಎರಡನೇ ಮಾತಿಲ್ಲ, ಎಲ್ಲರೂ ಒಪ್ಕೋತಾರೆ. ಬಟ್ ಅವ್ರು ಬಂದಿರೋದು, ಅವರು ಇದು ಮಾಡೋದು ಏನಕ್ಕೆ, ಜಸ್ಟ್ ಅವ್ರ ಮೂವಿ ಪ್ರಮೋಷನ್ಗೋಸ್ಕರ ಬಂದಿದ್ದಾರೆ. So should have spoken only for ಆ ಸಿನಿಮಾಗೆ ಸಂಬಂಧಪಟ್ಟಾಗ ಒಂದು ಪ್ರಮೋಷನ್ ಬಗ್ಗೆ ಮಾತಾಡಿ. ಕಮಲ್ ಸರ್ ಅವರು ಸಿನಿಮಾಗಳು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಷ್ಟೋ ಸಿನಿಮಾ 100 ಡೇಸ್ ಎಲ್ಲ ಹೋಗಿದೆ ಅವ್ರದ್ದು. ನಾವು ವಿಚಾರ ಸಿಂಗ್ ಗೊತ್ತಲ್ಲ ನಮಗೆ, ಯಾವ್ದು ಸಾಗರ ಸಂಗಮಮ್ಮು, ನಮ್ಮ ಸುಮಾರು ಸಿನಿಮಾಗಳು ಹೋಗಿದೆ ಇಲ್ಲ. ಸೊ ಈಗ ಅವ್ರ ಸಿನಿಮಾ ಬಗ್ಗೆ ಒಂದು ಬಿಟ್ಟು ಮಿಕ್ಕಿದ್ದ ಭಾಷೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅಂತ what my ಯಾಕಂದ್ರೆ ನ್ಯಾಚುರಲಿ ಈಗ ಅವ್ರವ್ರ ಭಾಷೆ ಇದು ಬಂದು ದ್ರಾವಿಡ ಭಾಷೆ ಬಂತು, ಅಲ್ಲಿಂದ ಇಲ್ಲಿ ಉಟ್ಕೊಂತು, ಈ ಭಾಷೆನ ಉಟ್ಕೊಂತು ಅಂತ ಹೇಳಿದೆ. ಇನ್ನೊಬ್ರು ಯಾರ ಮನೆ ನನ್ನ ಫ್ರೆಂಡ್ಸ್ ಒಬ್ರು ಕೇಳ್ತಾ ಇದ್ರು, ಸರ್ ಇದೆಲ್ಲದಕ್ಕೂ ಮೂಲ ಬಂದು ಸಂಸ್ಕೃತ, ಸಂಸ್ಕೃತದಿಂದನೇ ಎಲ್ಲ it has ಆಗಿದ್ದು, ಡಿವೈಡ್ ಆಗಿರೋದು. ಈಗ ದೊಡ್ಡವರು ಎಲ್ಲ ಕೆಲವರು ಅವ್ರು ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಸಮ್ ವೆಲ್ ನಾಲೆಜ್ ಪೀಪಲ್ ಹೇಳಿದಾಗ we should accept it ಅಲ್ವಾ? ಈಗ ನಾವೇನಾದ್ರು ಓದಿ ನಮ್ಗೆ ಗೊತ್ತಿರೋಷ್ಟು ನಾವು ತಿಳ್ಕೊಂಡು ನಾವು ಹೇಳ್ಬೋದು ಅಷ್ಟೇ. ಸೊ ಅದಕ್ಕೆ ಇದು ಎಷ್ಟೊಂದು ಅವಶ್ಯಕತೆ ಇರಲಿಲ್ಲ, ಮೋಸ್ಟ್ಲಿ ಬೆಳೆಸೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವರು ಭಾಷೆ ಬಗ್ಗೆ ಮಾತಾಡಬಾರ್ದಾಗಿತ್ತು. ಯಾಕಂದ್ರೆ ಏನಾಗಲಿ, because ಅವ್ರ ಲ್ಯಾಂಗ್ವೇಜ್ ಈಗ ನಾನು as a born and brought up in ಕನ್ನಡಿಗನ, ನಮಗದೊಂದು ಇದಾಗುತ್ತಲ್ವ, ಅದು ಕನ್ನಡಕ್ಕೆ ಅಂತ ಒಂದು ಲಿಪಿ ಇದೆ ಅಲ್ವಾ? ಸೊ ಅದು ಮೂಲ ಎಲ್ಲಿ ಅಂತೆಲ್ಲ ಎಲ್ಲಿ ಅಂತ ಇದು ಮಾಡೋಣ. ಮೊನ್ನೆ ನಾನು ವಾಚಿಂಗ್ the news, ಹಂಸಲೇಖ ಅವ್ರು ಮೋಸ್ಟ್ಲಿ ಹೇಳ್ತಾ ಇದ್ರು ಅನ್ಸುತ್ತೆ, ಆಗ ತಮಿಳಲ್ಲಿ ಲಿಪಿ ಕೊಟ್ಟಿದ್ದೆ ಕನ್ನಡದಿಂದ ಅಂತ ಹೇಳಿದ್ರು ಹಂಸಲೇಖ ಅವರು. ನಮ್ಗೆ ಅದೊಂದು ಹೊಸ ನಮಗೆ ಒಂದು ನಾಲೆಜ್ ಬಂತು, ನಮ್ಗೆ ಗೊತ್ತಿರಲಿಲ್ಲ ನಮಗೆ. ಸೊ ಆ ಥರ ನಾಲೆಜಬಲ್ ಪರ್ಸನ್ಸ್ ಇರ್ತಲ್ಲ, take it for granted. So ಇದು ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಸಿನಿಮಾಗಳಿಗೆ ಹೋಗಿದೆ, ಅವರು ಹೇಳ್ಬೋದಾಗಿತ್ತು, ನನ್ನ ಪಿಕ್ಚರ್ ನನಗೂ ಅಭಿಮಾನಿಗಳಿದ್ದಾರೆ, ನನ್ನ ಸಿನಿಮಾ ಮಾಡಿದ್ದೀನಿ, ಇದು ಡಿಫ್ರೆಂಟ್ ಆಗಿದೆ ಅಂತ ಜಸ್ಟ್ ಪ್ರಮೋಷನ್ಗೆ ಕೂಡ ಮಾಡ್ಬೋದಾಗಿತ್ತು. ಬಟ್ ಭಾಷೆ ವಿಚಾರ ಬಂದಾಗ ನ್ಯಾಚುರಲಿ ಎಲ್ರಿಗೂ ಅದು ಸಂಘ ಸಂಸ್ಥೆಗಳಾಗಿರ್ಬೋದು, ಮತ್ತೊಂದು ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರಿಗೂ ಅವ್ರಿಗೂ ಸ್ವಲ್ಪ ಮನಸ್ಸು ಎಲ್ಲ ಹರ್ಟ್ ಆಗುತ್ತೆ ಅದು. ಇನ್ನು ಬೇರೆ, so it is left the chamber in this thing ಅಲ್ವಾ? ಹಾಂ,
ಸರ್, ಈಗ ಅಲ್ಲಿ ರಿಪೋರ್ಟರ್ಗಳು ಒಂದಿಷ್ಟು ಪ್ರಶ್ನೆ ಮಾಡಿದಾಗ ಅವರಿಗೆ ಅಲ್ಲಿ ತಮಿಳ್ನಾಡಲ್ಲಿ ಪ್ರಶ್ನೆ ಮಾಡಿದಾಗ ಕ್ಷಮೆ ಕೇಳಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಲ್ಲ ಅಂತ.
ಎಲ್ಲಿ? ಹಾಂ ಹಾಂ ಹಾಂ
ಸೊ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿ.
ಓಕೆ, ಹಾಂ ಹಾಂ ಹಾಂ
ಸೊ ಈ ರೀತಿಯಾಗಿ ಒಂದು ಕ್ಷಮೆ ಕೇಳೋದಿಲ್ಲ, ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಅಂತ.
It is the person has to decide it sir. ನಾವೇನು ಮಾಡೋಕ್ಕಾಗಿದೆ ಪಾಪ, ನೀವು ಕೇಳೋದು ಇದೇ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡುತ್ತೆ ಅಷ್ಟೇ ಆಮೇಲೆ ಅಲ್ವಾ? ಸೊ ಸಂಬಡಿ.
ಕೌಂತೇಯ ಮೂವಿಯ ಮುಹೂರ್ತ ಸಮಾರಂಭ ನಡೆಯುತ್ತೆ. ಈ ಮೂವಿಲಿ ನಾನೊಂದು ಬಹುಮುಖ್ಯ ಪಾತ್ರನ ವಹಿಸ್ತಾ ಇದ್ದೀನಿ. ಸೊ ಇದನ್ನ ಡೈರೆಕ್ಟ್ ಮಾಡ್ತಿದ್ದಾರೆ ಅಜಿತ್ ದಾಸ್ ಅವರು. ಸೊ ಹಾಗೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಸುರೇಶ್ ಕುಮಾರ್. ನನ್ಗೆ ಈ ಪಾತ್ರ, ಈ ಒಂದು ಕತೆ ಕೇಳಿದಾಗ ಒಂದು ವಿಭಿನ್ನ ಅನ್ನಿಸ್ತು, ಒಂದು ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಮುಖಾಂತರ ಹೋಗುವಂಥ ಪಾತ್ರ. ಅದಕ್ಕಿಂತ ಹೆಚ್ಚಾಗಿ ಇದೇ ಮೊದಲನೇ ಬಾರಿಗೆ ನಾನು ಪೊಲೀಸ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಸೊ ಖುಷಿ ಆಯಿತು. ಸೊ ಒಳ್ಳೇದಾಗಲಿ ಅಂತ ಹೇಳಿ.
ಪೊಲೀಸ್ ಪಾತ್ರ ಹೇಗೆ ಪ್ರಿಪೇರ್ ಆಗ್ತಿದ್ದೀರಿ ನೀವು ಪಾತ್ರಕ್ಕೆ?
ಅದೇ ನೋಡ್ತಾ ಇದ್ದೀನಿ ಅವರ ಹಾವಭಾವ ಹೇಗಿರುತ್ತೆ. ಸೊ ಹಳೆ ಈಗ ಸರ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅವ್ರು ಯಾವ ರೀತಿ ಮಾಡಿದ್ರು, ಸೊ ಹೇಗೆ ಎಕ್ಸ್ಪ್ರೆಷನ್.
ರಫ್ ಅಂಡ್ ಟಫ್ ತರನ ಆವಾಜ್ ಗಿವಾಜ್ ಎಲ್ಲ ಬಿಡೋ ತರ ಆ ಥರ ಪಾತ್ರ?